ಎಲ್ಲರಿಗೂ ನಮಸ್ಕಾರ. ಯಾವಾಗಲೂ ಒಂದೇ ಥರನಾದಂಥ ಟಿಫಿನ್ಗಳನ್ನು ಮಾಡ್ತಾ ಇರ್ತೀವಿ. ಮಕ್ಕಳಿಗೂ ಕೂಡ ತುಂಬ ಬೋರ್ ಆಗ್ತಾ ಇರುತ್ತೆ, ಮಮ್ಮಿ ಯಾವಾಗಲೂ ಅದೇ ಥರ ಮಾಡ್ತಾ ಇರ್ತಾಳೆ ಅಂತ. ಹಾಗಾಗಿ ಮಕ್ಕಳಿಗೆ ಮತ್ತು ಮನೆಯಲ್ಲಿರುವಂಥ ಎಲ್ಲರಿಗೂ ಕೂಡ ಇಷ್ಟವಾಗುವಂಥ ಒಂದು ರೆಸಿಪಿಯನ್ನು ಮಾಡೋಣ. ಇದು ತುಂಬಾ ಇವಾಗ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ, ತುಂಬಾ ಡಿಫ್ರೆಂಟಾಗಿ ಒಂದು ಒಳ್ಳೆಯ ಟೇಸ್ಟ್ ಕೊಡುತ್ತೆ. ಈ ಒಂದು ವೆಜಿಟೇಬಲ್ ದೋಸೆಯನ್ನು ಮಾಡ್ತಾಯಿದ್ರೆ ಮನೆಯೆಲ್ಲ ಪಲಾವ್ ಪಲಾವ್ ಮಾಡ್ತಾಯಿದ್ವೇನೋ ಅನ್ನೋ ಒಂದು ಸ್ಮೆಲ್ ಬರ್ತಾಯಿತ್ತು, ಮನೆಯೆಲ್ಲ ಘಮ ಘಮ ಅಂತ ಅನ್ನಿಸ್ತಾ ಇರುತ್ತೆ. ಈ ದೋಸೆಗಳು ತುಂಬ ಕ್ರಂಚಿಯಾಗಿ ಬರ್ತವೆ, ಬಾಯಲ್ಲಿಟ್ಟರೆ ಹಾಗೆ ಕರಗ್ತಾ ಇರ್ತವೆ, ಅಷ್ಟೊಂದು ಟೇಸ್ಟಾಗಿ ಸೂಪರಾಗಿ ಬಂದಿತ್ತು. ಈ ಥರ ಮಾಡಿದರೆ ಇದಕ್ಕೆ ಯಾವುದೇ ರೀತಿ ಚಟ್ನಿ ಅಥವಾ ಪಲ್ಯ ಯಾವುದೂ ಬೇಡ, ಹಾಗೇ ತಿನ್ಬಹುದು. ಸ್ವಲ್ಪ ತುಪ್ಪ ಅಥವಾ ಮೊಸರಿದ್ದರೆ ಸಾಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರ್ತವೆ. ಇದಕ್ಕೊಂದು ಒಳ್ಳೆ ಕಾಂಬಿನೇಷನ್ ಆಗಿರುವಂಥ ಚಟ್ನಿ ಮಾಡೋದು ಕೂಡ ಹೇಳ್ಕೊಡ್ತೀನಿ, ಕಾಯಿ ಚಟ್ನಿನ. ಇದನ್ನು ಕೂಡ ಸಡನ್ಲಿ ಮಾಡ್ಕೋಬಹುದು. ಹಾಗಾದರೆ ಈ ನನ್ನ ರೆಸಿಪಿಗಳು ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇವಾಗ ದೋಸೆವನ್ನು ರೆಡಿ ಮಾಡ್ಕೊಳ್ಳೋಣ. ದೋಸೆ ಮಾಡೋದಕ್ಕೆ ಒಂದು ಕಪ್ಪಷ್ಟು ನಾನು ರಾಗಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಒಂದು ಮೆಜರ್ಮೆಂಟನ್ನು ತೊಗೊಳ್ಳಿ. ಒಂದರಷ್ಟು ರಾಗಿ ಹಿಟ್ಟು, ಆಮೇಲೆ ರವೆ, ಜಿನಗ ರವೆ ಅಥವಾ ಬಾಂಬೆ ರವೆಯನ್ನು ತೊಗೊಳ್ಳಿ. ಅದೇ ಕಪ್ಪಿಂದ ಒಂದು ಅಕ್ಕಿ ಹಿಟ್ಟನ್ನು ಕೂಡ ತೊಗೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಮತ್ತು ರವೆ ಮತ್ತು ರಾಗಿ ಹಿಟ್ಟು ಮೂರು ಕೂಡ ಸಮ ಪ್ರಮಾಣದಲ್ಲಿ ಇರಲಿ. ಆನಂತರ ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ ರುಚಿಗೋಸ್ಕರ, ಟೇಸ್ಟ್ಗೋಸ್ಕರ. ಸ್ವಲ್ಪ ಅಡುಗೆ ಸೋಡಾ ಕೂಡ ಹಾಕ್ಕೊಳ್ಳಿ, ಚಿಟಿಕೆಯಷ್ಟು ಅಡುಗೆ ಸೋಡಾ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕಾಗುತ್ತೆ. ಇವಾಗ ನಾನು ಆಲ್ರೆಡಿ ಎಲ್ಲ ತರಕಾರಿಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಕ್ಯಾರೆಟು ಮತ್ತು ಆಲೂಗಡ್ಡೆಯನ್ನು ತುರಿದಿದ್ದೀನಿ. ಆಮೇಲೆ ಬಿಟ್ರೋಟನ್ನು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಬಿಟ್ರೋಟನ್ನು ತುರಿದು ಹಾಕಬೇಡಿ, ಈ ಎಲ್ಲ ಕೆಂಪಗೆ ಆಗಿಬಿಡ್ತವೆ ದೋಸೆಗಳು, ಎಲ್ಲ ಕಲರ್ ಹೋಗಿ ಈ ಉಳಿದಂತಹ ಒಂದು ತರಕಾರಿ ಕಲರನ್ನು ಅದು ಡಲ್ ಮಾಡುತ್ತೆ. ಹಾಗಾಗಿ ಬಿಟ್ರೋಟನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಉಳಿದಂಥವುಗಳನ್ನು ತುರಿದು ಹಾಕ್ಕೋಬೋದು. ಚಿಕ್ಕದಾಗಿ ಕಟ್ ಮಾಡಿರುವಂಥ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲವನ್ನು ಕೂಡ ಹಾಕಿ ನಿಮ್ಗೆ ಯಾವ ಥರದ ತರಕಾರಿ ಬೇಕೋ ಆ ಥರದ ತರಕಾರಿಯನ್ನು ಹಾಕ್ಕೊಳ್ಳಿ. ಸ್ವಲ್ಪ ಶುಂಠಿ ಪೇಸ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಬೇಡ, ಓನ್ಲಿ ಶುಂಠಿ ಪೇಸ್ಟನ್ನು ಮಾತ್ರ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೇಳ್ತಾ ಇದ್ದೀನಲ್ಲ, ನಿಮ್ಮ ಹತ್ರ ಯಾವ ತರಕಾರಿ ಇರುತ್ತೋ ಆ ತರಕಾರಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಅಥವಾ ತುರಿದ್ಬಿಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ಹಸಿ ಕೊತ್ತಂಬರಿ ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ತೆಳ್ಳಗೆ ಬರಬೇಕಿದು, ದಪ್ಪ ಥರ ಆದರೆ ದೋಸೆಗಳು ಚೆನ್ನಾಗಿ ಬರಲ್ಲ, ಒಂಥರ ಪೇಪರ್ ಥರ ಬರಬೇಕು ಅಂದರೆ ತೆಳ್ಳಗೆ ಮಾಡ್ಕೊಳ್ಳಿ. ಇದು 1 ಅವರ್ ಆದರೂ ನೆನಿಬೇಕಾಗುತ್ತೆ. ಇವಾಗ ಇದನ್ನು ನೆನೆಯೋದಕ್ಕೆ ಇಡ್ತಾ ಇದ್ದೀನಿ ಅಷ್ಟೇ. ಇದು ನೆನೀತಾ ಇರಲಿ. ಇವಾಗ ಚಟ್ನಿಯನ್ನು ರೆಡಿ ಮಾಡ್ಕೊಳ್ಳೋಣ. ಹಸಿರು ಮೆಣಸಿನ್ಕಾಯಿನ ಹುರಿತಾ ಇದ್ದೀನಿ. ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಕರಿಬೇವನ್ನು ಹುರ್ಕೊಂಡ್ರೆ ಸಾಕಷ್ಟೇ. ಇದಕ್ಕೆ ಕೊಬ್ಬರಿಯನ್ನು ಕೂಡ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿ ಕಾಯಿ ತುರಿ ಆದರೂ ಹಾಕ್ಬೋದು ಅಥವಾ ಒಣಗಿದ್ದಾದರೂ ಡ್ರೈ ಇದ್ದಿದ್ದಾದರೂ ನಡೆಯುತ್ತೆ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಪುಟಾಣಿ ಕೂಡ ಸೇರಿಸ್ತಾ ಇದ್ದೀನಿ. ಕೆಲವೊಬ್ಬರು ಶೇಂಗಾ ಕಾಳು ಹಾಕ್ತಾರೆ, ಹಾಕೋಬೋದು ಇಷ್ಟ ಇದ್ದರೆ. ನಾನು ಪುಟಾಣಿ ಮಾತ್ರ ಸೇರಿಸ್ತಾ ಇದ್ದೀನಿ. ಇವುಗಳನ್ನು ಮಿಕ್ಸರ್ ಮಾಡ್ಕೊಳ್ಳೋಣ, ಫೈನಾಗಿ ರುಬ್ಕೋಬೇಕಾಗುತ್ತೆ.
ಇದಕ್ಕೆ ಚೂರೇ ಚೂರು ಉಪ್ಪು ಮತ್ತು ಸಕ್ಕರೆಯನ್ನು ಕೂಡ ಹಾಕ್ಕೊಳ್ಳಿ, ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸಕ್ಕರೆ ಹಾಕ್ಕೊಳ್ಳಿ ಸ್ವಲ್ಪ. ಹಸಿ ಶುಂಠಿ ಅಂಥದ್ದೇನು ಬೇಡ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಈ ಥರ ಹಾಕಿದರೆ ಸಾಕು. ಈ ಥರ ಫೈನಾಗಿದ್ದರೆ ಸಾಕು. ಈ ಒಂದು ಚಟ್ನಿಗೆ ಒಂದು ಮಸಾಲವನ್ನು, ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಜೀರಿಗೆ, ಸಾಸಿವೆ ಚಟಪಟ ಅಂದ ನಂತರ ಬೆಳ್ಳುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗಬೇಕು, ಅಂದರೆ ತುಂಬ ಟೇಸ್ಟಾಗಿ ಬರುತ್ತೆ. ಸ್ವಲ್ಪ ತಣ್ಣಗಾದ ನಂತರ ಈ ಕಾದಂತಹ ಒಗ್ಗರಣೆ ಏನಿದೆ ಅಲ್ಲ, ತಣ್ಣಗಾದ ನಂತರ ಆ ಚಟ್ನಿಯನ್ನು ಹಾಕ್ಕೊಳ್ಳಿ. ರುಬ್ಬಿಟ್ಟಂತಹ ಆ ಒಂದು ಕೊಬ್ಬರಿ ಚಟ್ನಿಯನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಎಣ್ಣೆ ಜೊತೆಗೆ ಆ ಒಂದೆಲ್ಲ ಮಿಕ್ಸ್ ಆಗಬೇಕು ಆ ಒಂದು ಕಾಯಿ ಚಟ್ನಿ. ಆಯಿತು, ಬಿಸಿ ಇರುವಾಗಲೇ ಹಾಕಬೇಡಿ, ಇದನ್ನ ಎತ್ತಿಟ್ಕೊಂಡ್ಬಿಡೋಣ. ಈ ಚಟ್ನಿ ರೆಡಿ ಆಗೋದ್ರೊಳಗೆ ಆ ಒಂದು ಹಿಟ್ಟೇನು ಕಲಸಿದ್ವಿ ಅಲ್ಲ, ಅದು ನೆಂದಿರುತ್ತೆ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮೇಲೆ ನೀರು ಥರ ನಿಂತಿರುತ್ತೆ, ಅದನ್ನು ಎಲ್ಲ ಸೇರಿನ ನೀಟಾಗಿ ಕಲಸ್ಕೊಳ್ಳಿ. ತುಂಬ ತೆಳ್ಳಗೆ ಇರಲಿ ಹಿಟ್ಟು. ಈ ಒಂದು ದೋಸವನ್ನು ಹಾಕ್ತೀವಲ್ಲ, ಉರಿಯನ್ನು ಜೋರಾಗಿ ಇಡಬೇಡಿ, ಅತಿ ಹೈಯಲ್ಲಿ ಇಡಬೇಡಿ, ಸ್ವಲ್ಪ ಮೀಡಿಯಮ್ ಇಟ್ಕೊಂಡು ನಿಧಾನವಾಗಿ ಇವನ್ನ ಮಾಡ್ಕೊಳ್ಳಿ. ಅತಿ ಬೇಗ ಬೇಗ ಮಾಡೋಕ್ಕೋದ್ರೆ ಬೇಯೋದಿಲ್ಲ, ಹಾಗಾಗಿ ನಿಧಾನಕ್ಕಿಲ್ಲೇ ಚೆನ್ನಾಗಿ ಮಾಡ್ಕೊಳ್ಳಿ. ಅಂದರೆ ನಾವು ಹೇಳಿದ ಥರ ದೋಸೆಗಳು ಬರ್ತವೆ. ಹೆಲ್ತಿ ಆದಂಥ ಫುಡ್ ನಿಮ್ಮದಾಗಿರುತ್ತೆ, ಒಂದು ಆರೋಗ್ಯಕರವಾದಂಥ ತಿಂಡಿ ನಿಮಗೆ ರೆಡಿ ಆಗಿರುತ್ತೆ. ಮಕ್ಕಳಿಗೆ ನಿಮಗೆಲ್ಲರಿಗೂ ಕೂಡ ನೋಡಿ ಸೈನಿಂಗಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವ. ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸಿಂದ ಈ ಥರ ಬ್ಯೂಟಿಫುಲ್ಲಾಗಿ, ಕಲರ್ಫುಲ್ಲಾಗಿ, ಹೆಲ್ತಿಯಾಗಿರುವಂಥ ದೋಸೆಗಳನ್ನು ಮಕ್ಕಳಿಗೆ ಮಾಡಿಕೊಡಿ.